ಹಾಯ್, ಹಲೋ, ನಮಸ್ತೆ, Rathi's Kitchenಗೆ ಸ್ವಾಗತ. ನಾನಿವತ್ತು ತಲೆಕಾಲು ಸಾಂಬಾರು ಮಾಡ್ತಾಯಿದ್ದೀನಿ. ನಮ್ಮನೇಲಿ ನಾನು ಹೇಗೆ ತಲೆಕಾಲು ಸಾಂಬಾರು ಮಾಡ್ತಿದ್ದೀನಿ ನೋಡೋಣ ಬನ್ನಿ. ರೊಟ್ಟಿಗೆ ತಲೆಕಾಲು ಸಾಂಬಾರು, ಮುದ್ದೆಗೆ ತಲೆಕಾಲು ಸಾಂಬಾರು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಹೇಗೆ ಮಾಡೋದು ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನಾನು ಒಂದು 2 ಈರುಳ್ಳಿ ತೊಗೋತಾ ಇದ್ದೀನಿ. ಆ್ಯಂಡ್ 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಉಂಡೆ ಮೆಣಸು, ಒಂದು ದಪ್ಪು ಬೆಳ್ಳುಳ್ಳಿ,
1-2 ಇಂಚಷ್ಟು ಶುಂಠಿ
ಎಲ್ಲ ಹಾಕ್ಕೊಂಡು ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋತೀನಿ. ಇದು ಚೆನ್ನಾಗಿ ಕೆಂಪಗಾಗೋ ಥರ ಹುರ್ಕೊಳ್ಳೋಣ. ಇಲ್ಲಿ ಚೆನ್ನಾಗಿ ಈರುಳ್ಳಿ ಇದೆಲ್ಲನೂ ಬಾಡಬೇಕು. ಬಾಡಿದ ಮೇಲೆ ಇದನ್ನು ನಾನು ರುಬ್ಕೊತೀನಿ. ಹುರ್ಕೊಂಡಾದಮೇಲೆ ನಾವು ಇದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದೇ ಬಾಣಲೀಲಿ ನಾನಿಲ್ಲಿ ಒಂದು 3 ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಏಕೆಂದರೆ ತಲೆಕಾಲು ಸ್ವಲ್ಪ ಜಾಸ್ತಿ ಇದೆ, ಹಾಗಾಗಿ ನಾನು ಒಂದು 3 ಹಾಕ್ಕೊಂಡಿದ್ದೀನಿ. ಟೊಮೆಟೊನ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಇದು ಅಷ್ಟರಲ್ಲಿ ನಾವಿಲ್ಲಿ ಆ ಈರುಳ್ಳಿ ಎಲ್ಲ ಹುರ್ಕೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿನ ಹಾಕ್ಕೊಂಡು ನಾನಿಲ್ಲಿ ರುಬ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ಒಂದು ತಲೆ ಕಾಲನ್ನ ಕಟ್ ಮಾಡಿಸ್ಕೊಂಡು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ತಲೆದು ಬ್ರೈನ್ ಇರುತ್ತಲ್ವ, ಅದನ್ನು ಸಪ್ರೇಟಾಗಿ ನಾನು ಇಟ್ಕೊತಿದ್ದೀನಿ. ಇದ್ರ ಜೊತೆ ನಾನು ವಿಷಲ್ ಹೊಡ್ಸಿದ್ರೆ ಮೆದುಳು ಬೆಂದೋಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ನಾನು ಒಂದು ದೊಡ್ಡ ಕುಕ್ಕರ್ ಇಟ್ಕೊಂಡಿದ್ದೀನಿ. ನಿಮಗೆ ತಲೆಕಾಲು ಅದಕ್ಕೆ ಹಿಡಿಬೇಕು ಚೆನ್ನಾಗಿ, ಆ ಥರ ಸ್ವಲ್ಪ ಆಳ ಇರೋವಂಥದ್ದು ಕುಕ್ಕರ್ನ ತಗೊಳ್ಳಿ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಖಾರ ಆಡಿಸ್ಕೊಂಡಿದ್ದೀನಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಈ ಈರುಳ್ಳಿ ಖಾರ ಎಣ್ಣೆಲಿ ಸ್ವಲ್ಪ ಚೆನ್ನಾಗಿ ಬಾಡಬೇಕು. ಆಗ ಗಮ್ ಅಂತ ಬರುತ್ತೆ ವಾಸನೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಆ ಈರುಳ್ಳಿ ಖಾರ ಹಾಕಿದಾಗ್ಲೇ ನೀವೇನೋ ಮಟನ್ ಸಾಂಬಾರು ಮಾಡ್ತಾಯಿದ್ದೀರಿ ಅನ್ನೋದು ಪಕ್ಕದ ಮನೆಯವ್ರಿಗೆಲ್ಲರಿಗೂ ಗೊತ್ತಾಗುತ್ತೆ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಥರ ಒಂದು ಸಲ ಮಾಡಿ ನೋಡಿ, ನಾಟಿ ಸ್ಟೈಲಲ್ಲಿ ಒಳ್ಳೆ ಸಖತ್ತಾಗಿರೋವಂಥ ನಾಟಿ ತಲೆಕಾಲು ಸಾಂಬಾರು.
ಈಗ ನಾನು ಎಲ್ಲ ಮಟನ್ನ ಚೆನ್ನಾಗಿ ವಾಶ್ ಮಾಡಿಕೊಂಡು ಇಟ್ಕೊಂಡಿದ್ದೆ, ಅದನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ತಲೆನ ಚೆನ್ನಾಗಿ ಸೀಸ್ಕೊಂಡು, ಕಾಲೆಲ್ಲನೂ ಚೆನ್ನಾಗಿ ಸೀಸ್ಕೊಂಡು ಈ ಸಾಂಬಾರನ್ನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಮಾಡಿದ್ರೆ ಸಖತ್ತಾಗಿರುತ್ತೆ. ಒಂಚೂರು ಸ್ಮೆಲ್ ಬರಲ್ಲ ನಿಮಗೆ, ಏನಿರಲ್ಲ. ತಲೆಕಾಲು ಸಾಂಬಾರು ಅಂತಲೇ ಅನಿಸಲ್ಲ ನಿಮಗೆ, ಅಷ್ಟು ಚೆನ್ನಾಗಿರುತ್ತೆ. ಮಟನ್ ಸಾಂಬಾರು ತಿಂತಾಯಿದ್ದೀನೇನೋ ಅನ್ನೋ ಫೀಲ್ ಕೊಡುತ್ತೆ, ಅಷ್ಟೂ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೋಡಿ. ಈಗ ನಾನು ಆ ಈರುಳ್ಳಿ ಖಾರದಲ್ಲಿ ಮಟನ್ನ ಚೆನ್ನಾಗಿ ಸುಂಡಿಸ್ಕೊತೀನಿ. ಈ ಟೈಮಲ್ಲಿ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ಉಪ್ಪು ಹಾಕಿದ್ರೆ ಚೆನ್ನಾಗಿ ಸುಂಡುತ್ತೆ ಮಟನ್, ನೀರು ಎಲ್ಲ ಚೆನ್ನಾಗಿ ಬಿಡುತ್ತೆ. ಹಾಗಾಗಿ ನಾನು ಈ ಟೈಮಲ್ಲಿ ಉಪ್ಪು ಹಾಕ್ಕೋತಾ ಇದ್ದೀನಿ. ನೋಡಿ, ಒಂದು ಹಿಡಿ ಅಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಆಮೇಲೆ ಬೇಕಾದರೆ ಹಾಕ್ಕೊಳ್ಳಿ ನೀವು. ಇವಾಗ ಸ್ವಲ್ಪ ಕಡಿಮೆ ಅನ್ನೋಂಗೆ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸಿ ಒಂದು 10 ನಿಮಿಷ ಬೇಯಕ್ಕೆ ಬಿಟ್ಬಿಡಿ. ಅದು ಚೆನ್ನಾಗಿ ನೀರೆಲ್ಲ ಸ್ವಲ್ಪ ಬಿಟ್ಕೊಳ್ಳುತ್ತೆ. ಅಂದರೆ ಇದು ಮಟನ್ ಥರ ನೀರು ಬಿಟ್ಕೊಳ್ಳಲ್ಲ, ಬಟ್ ಸ್ವಲ್ಪ ಹೊತ್ತು ಈ ಈರುಳ್ಳಿ ಖಾರದಲ್ಲಿ ಅದು ಫ್ಲೇವರ್ನ ಬಿಟ್ಕೊಳ್ಳೋ ತನಕ ಚೆನ್ನಾಗಿ ಬೇಯಿಸಿ ಹುರಿರಿ ಚೆನ್ನಾಗಿ. ಇಲ್ಲಿ ನೋಡಿ, ಈ ಥರ ಒಂದು 10 ನಿಮಿಷ ಹುರಿದ್ರೆ ಸಾಕಾಗತ್ತೆ. ಈಗ ಅಷ್ಟದು ಹುರಿತಾ ಇರೋಷ್ಟು ಟೈಮ್ಗೆ ನಾನಿಲ್ಲಿ ಈಗ ರೋಸ್ಟ್ ಮಾಡಿದ್ನಲ್ಲ ಆ ಟೊಮೆಟೊಗೆ ಒಂದು 3 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೋತಾ ಇದ್ದೀನಿ. ಒಂದು 3ರಿಂದ 4 ಸ್ಪೂನಷ್ಟೇ ಹಾಕ್ಕೊತೀನಿ. ಸ್ವಲ್ಪ ಖಾರ ಇರಲಿ, ಯಾಕಂದರೆ ಇಲ್ಲಿ ಒಂದು ಫುಲ್ ತಲೆ ತೊಗೊಂಡಿದ್ದೀನಿ ಆ್ಯಂಡ್ ಕಾಲುಗಳು ತುಂಬ ಹಾಕ್ಸ್ಕೊಂಬಂದಿರೋದ್ರಿಂದ ಮಟನ್ ಜಾಸ್ತಿ ಇದೆ. ಸೊ ನಾನಿಲ್ಲೊಂದು 3ರಿಂದ 4 ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಈ ಚೆನ್ನಾಗಿ ಬೆಂದಿದೆ ನೋಡಿ, ಇಲ್ಲಿ ಈಗೆಲ್ಲ ಅದಕ್ಕೆ ಖಾರ ಅಂಟಿದೆ, ಆ ಫ್ಲೇವರ್ ಸಕ್ಕತ್ತಾಗಿ ಬರ್ತಾ ಇದೆ ಈಗಲೇ ಅರೋಮಾ. ಸೊ ಇದಕ್ಕೆ ನಾವಿಲ್ಲಿ ರುಬ್ಬಿರೋಂಥ ಮಿಶ್ರಣನ ಹಾಕ್ಕೊಳ್ಳೋಣ. ಈ ರುಬ್ಬಿರೋಂಥ ಮಿಶ್ರಣದಲ್ಲಿ ಖಾರ ಇರೋದ್ರಿಂದ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಈ ಮಟನ್ಗೆ ಹಿಡಿಯುತ್ತೆ. ಆ್ಯಂಡ್ ತಲ್ಕಾಲು ಮಾಡ್ತಿದ್ದೀವಿ ಅಂತಂದರೆ ಮಿನಿಮಮ್ ನಿಮಗೆ ಟೈಮ್ ಬೇಕು, ಯಾಕಂದರೆ ಮಟನ್ ಆದರೆ 1-2 ವಿಷಲಲ್ಲಂತೂ ಬೆಂದು ಹೋಗ್ಬಿಡುತ್ತೆ. ಬಟ್ ತಲ್ಕಾಲು ಹಾಗಲ್ಲ, ನಿಮ್ಗೆ ಅದು ಸ್ವಲ್ಪ ಸಾಫ್ಟ್ ಆಗಬೇಕು ಅಂದ್ರೇ ಮಿನಿಮಮ್ 8ರಿಂದ 10 ವಿಷಲ್ ಹೊಡಿಬೇಕು ನಿಮಗೆ.
ಸೊ ಇದನ್ನೆಲ್ಲ ಹಾಕಿ ಚೆನ್ನಾಗಿ ತಿರುವಿ ಒಂದು 5 ನಿಮಿಷ ಕಾಯಿರಿ. 5 ನಿಮಿಷ ಚೆನ್ನಾಗಿ ಸುಣ್ಣಬೇಕದು. ಈ ಹಸಿ ಮಸಾಲ ಮೀನ್ಸ್ ಹಸಿದು ಅಚ್ಕಾರದ ಪುಡಿ, ಧನಿಯಾ ಪುಡಿದು ಸ್ಮೆಲ್ಲು ಸ್ವಲ್ಪ ಹೋಗಬೇಕು. ಈ ಟೈಮಲ್ಲಿ ನಾವು ಈಗ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ. ಒಂದು 2 ಜಾರಷ್ಟು ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 2 ಜಾರಷ್ಟು ನೀರು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ತಿರುಗಿಸಿ ಮುಚ್ಚಿಬಿಡ್ತೀನಿ. ನಾನಿಲ್ಲೊಂದು 8ರಿಂದ 10 ವಿಷಲ್ ನಾನಿಲ್ಲಿ ಹೊಡೆಸ್ಕೊತೀನಿ. Because ನಾಟಿ ಮಟನ್ ಇರೋದ್ರಿಂದ ಇದು ಬೇಯೋದು ತುಂಬಾ ಲೇಟ್. ಹಾಗಾಗಿ ಒಂದು 10 ವಿಷಲ್ನ ನಾನಿಲ್ಲಿ ಹೊಡೆಸ್ಕೊತಾ ಇದ್ದೀನಿ. ಅದು ವಿಷಲ್ ಹೊಡೆಯೋ ಅಷ್ಟರಲ್ಲಿ ನಾವಿಲ್ಲಿ ಕಾಯಿ ಖಾರನ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಅರ್ಧ ಹೋಳಷ್ಟು ಕಾಯಿ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಕಟ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೋತಾ ಇದ್ದೀನಿ. ಹೆಚ್ಕೊಂಡ್ಮೇಲೆ ನಾವಿಲ್ಲಿ ಅದನ್ನು ಒಂದು ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈ ಜಾರ್ಗೆ ನಾವಿಲ್ಲಿ ಒಂದು ಅರ್ಧ ಸ್ಪೂನಷ್ಟು ಚಕ್ಕೆ ಲವಂಗದ ಪೌಡ್ರ್ ಹಾಕ್ತಾಯಿದ್ದೀನಿ. ಆ್ಯಂಡ್ 1 ಸ್ಪೂನಷ್ಟು ಕಡಲೆ ಹಾಕೋತಾ ಇದ್ದೀನಿ. ಆ್ಯಂಡ್ 1 ಸ್ಪೂನಷ್ಟು ಗಸಗಸೆನ ಹಾಕೋತಾ ಇದ್ದೀನಿ. ಹಾಗೆ ಒಂದು 5ರಿಂದ ಒಂದು 8-10 ಗೋಡಂಬಿ ಹಾಕೋತಿದ್ದೀನಿ. ನಿಮಗೆ ಫ್ಲೇವರ್ ತುಂಬಾ ಚೆನ್ನಾಗಿ ಸಿಗುತ್ತೆ ಗೋಡಂಬಿ ಹಾಕೋದ್ರಿಂದ. ಕ್ರೀಮಿ ಕ್ರೀಮಿ ಫ್ಲೇವರ್ ಸಿಗುತ್ತೆ ನಿಮಗೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ರುಬ್ಕೊಳ್ಳಿ. ಹಾಗೆ ಇಲ್ಲಿ ನೋಡಿ ಒಂದು 10 ವಿಷಲ್ ಆಗಿದೆ. ವಿಷಲ್ ಹೋಗೋ ತನಕ ವೆಯ್ಟ್ ಮಾಡಿ. ಹಾಗೆ ಇಲ್ಲಿ ನೋಡಿ ವಿಷಲ್ ತೆಗಿತಾ ಇದ್ದೀನಿ. ಏನು ಗಮ್ಮಂತ ಇದೆ ಗೊತ್ತಾ? ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಬಿಟ್ಕೊಂಡು ಮಟನ್ ಎಲ್ಲ ಬಿಟ್ಕೊತಾ ಬರ್ತಾ ಇದೆ. ಹಾಗಾಗಿ ನಾನಿಲ್ಲಿ ಖಾರನ ಹಾಕ್ಕೊಂಡು ಇನ್ನೂ 2 ವಿಷಲ್ನ ಹೊಡೆಸ್ಕೊತೀನಿ.
ಈಗ ನಾನು ರುಬ್ಬಿರೋಂಥ ಕಾಯಿ ಖಾರನ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ನೀರು ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಂಡು ಉಪ್ಪು ಖಾರ ಏನಾದರೂ ಬೇಕಿದ್ದರೆ ಈ ಟೈಮಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಮೀನ್ಸ್ ಟೇಸ್ಟ್ ನೋಡಿ, ಒಂದು ಸ್ಪೂನಲ್ಲಿ ತೊಗೊಂಡು ಟೇಸ್ಟ್ ನೋಡಿ ಉಪ್ಪು ಏನಾದರೂ ಕಮ್ಮಿ ಇದ್ದರೆ ಹಾಕ್ಕೊಳ್ಳಿ. ಆ್ಯಂಡ್ ಖಾರನೂ ಕಮ್ಮಿ ಇದ್ದರೆ ಈ ಟೈಮಲ್ಲಿ ನೀವು ಆ್ಯಡ್ ಮಾಡ್ಕೊಬೋದು. ಆ್ಯಡ್ ಮಾಡಿಕೊಂಡು 2 ವಿಷಲ್ ಹೊಡೆಸ್ಕೊಂಡ್ರೆ ಇಲ್ಲಿಗೆ ನಿಮ್ಮ ಸಾಂಬಾರು ರೆಡಿ. ನಾನಿಲ್ಲಿ ಇನ್ನೂ 1-1.5 ಜಾರಷ್ಟು ನೀರನ್ನ ಹಾಕ್ಕೋತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ಗಟ್ಟಿ ಬೇಡ ನನಗಿಲ್ಲಿ. ತಲಕಾಲು ಸಾಂಬಾರು ಅಂದರೆ ಗಟ್ಟಿ ಬೇಡ, ಹಾಗಾಗಿ ನಾನಿಲ್ಲಿ ಹಾಕೋತಾ ಇದ್ದೀನಿ, ನೀರು ಹಾಕ್ಕೊತಿದ್ದೀನಿ. ಈ ಟೈಮಲ್ಲಿ ನೀವು ಬ್ರೈನ್ನ ಹಾಕ್ಕೋಬೇಕು. ಈ ಟೈಮಲ್ಲಿ ಬ್ರೈನ್ನ ಹಾಕ್ಕೊಂಡ್ರೆ ಬ್ರೈನ್ ನಿಮ್ಮ ಕೈಗೆ ಸಿಗತ್ತೆ ಲಾಸ್ಟಲ್ಲಿ ತಿನ್ನೋಕ್ಕಾಗಲಿ. ಇಲ್ಲ ನಾನು ಬ್ರೈನ್ನ ತೆಗೆದು ಹೊರಗಡೆ ಮತ್ತೆ ಒಗ್ಗರಣೆ ಹಾಕ್ತೀನಿ, ಅದು ಚೆನ್ನಾಗಿರತ್ತೆ. ಫ್ರೈ ಥರ ಮಾಡ್ತೀನಿ, ಅದು ಚೆನ್ನಾಗಿರತ್ತೆ. ಆ್ಯಂಡ್ ಮಟನ್ನು ಕೂಡ ತೆಗೆದು ಫ್ರೈನೂ ಮಾಡ್ಕೊಬಹುದು, ಬಟ್ ನಾನು ಇಲ್ಲಿ ಹಂಗೆ ಮಾಡ್ತಾಯಿಲ್ಲ. ಇಲ್ಲಿ ಈ ಟೈಮಲ್ಲಿ ನಾನು ಟೇಸ್ಟ್ ನೋಡಿ ಉಪ್ಪು ಕಮ್ಮಿ ಇತ್ತು, ಸೊ ಉಪ್ಪು ಹಾಕ್ತಾಯಿದ್ದೀನಿ. ಖಾರನೂ ಸ್ವಲ್ಪ ಕಮ್ಮಿ ಇತ್ತು, ಸೊ ನಾನಿಲ್ಲಿ ಖಾರನೂ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ಒಂದು 2 ವಿಷಲ್ನ ಹಾಕೋತಾ ಇದ್ದೀನಿ ನಾನಿಲ್ಲಿ. ಮತ್ತು ನಾನು 2 ವಿಷಲ್ನ ತಗೊಂಡಿದ್ದೀನಿ. 2 ವಿಷಲ್ ಆದಮೇಲೆ ಸಾಂಬಾರು ನೋಡಿ ಹೇಗೆ ಬಂದಿದೆ ಅಂತ. ವಾವ್, ಎಲ್ಲ ಮೇಲೆ ಎಣ್ಣೆ ಬಿಟ್ಕೊಂಡು ಸೂಪರಾಗಿ ಸಾಂಬಾರು ಬಂದಿದೆ ನೋಡಿ. ಇಲ್ಲಿ ಹೇಗೆ ಅನ್ನಿಸ್ತಿದೆ ಅಲ್ಲ, ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ. ನೋಡಿ, ಬ್ರೈನ್ ಕೂಡ ಒಂಚೂರು ಅಳ್ಳಾಡಿಲ್ಲ, ಹಾಗೆ ಅದು ಹಾಗೆ ಬೆಂದ್ಬಿಟ್ಟಿದೆ ಚೆನ್ನಾಗಿ. ಮತ್ತು ಒಂದೆರಡು ಕುದಿನ ಕುದಿಸಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಮ್ಮ ಸಾಂಬಾರು ರೆಡಿ. ಈಗ ರೊಟ್ಟಿ ಜೊತೆ, ಮುದ್ದೆ ಜೊತೆ, ಚಪಾತಿ ಜೊತೆ, ಯಾವುದ್ರ ಜೊತೆ ಬೇಕಾದರೂ ನಾವು ಸರ್ವ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಸಾಂಬಾರು. ತಲ್ಕಾಲು ಸಾಂಬಾರು ರೆಡಿ. ಹೇಗಿತ್ತು ಅಂತ ನೀವು ಮಾಡಿ ನನಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ನನಗೆ. ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಸರ್ವ್ ಮಾಡಿ ಮುದ್ದೆ ಜೊತೆಗೆ, ಅನ್ನ ಜೊತೆಗೆ, ಚಪಾತಿ ಜೊತೆಗೆ ಆ್ಯಂಡ್ ರೊಟ್ಟಿ ಜೊತೆಗೆ. ಬಾಯ್.
ಬಾಯ್.